ಎರಡು ರಾಷ್ಟ್ರೀಯ ಪಕ್ಷಗಳಾದಂತಹ ಬಿಜೆಪಿ ಕಾಂಗ್ರೆಸ್ನಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂತಹ ಒಂದು ದೊಡ್ಡ ಚರ್ಚೆ ಎದ್ದಿದೆ. ಹಾಗಾದರೆ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆದರೆ B.Y. Vijayendra ಬದಲಿಗೆ ಯಾರು ರಾಜ್ಯಾಧ್ಯಕ್ಷರಾಗ್ತಾರೆ, ಯಾರು ಸಾರಥಿ ಆಗ್ತಾರೆ? ಕೆ ಪಿ ಸಿ ಸಿ ಅಧ್ಯಕ್ಷರು ಬದಲಾವಣೆ ಆದರೆ ಕೆ ಪಿ ಸಿ ಸಿ ಗಾದಿಯನ್ನು ಯಾರು ಆ ಸೀಟಿಗೆ ಏರ್ತಾರೆ ಅನ್ನುವಂತಹ ಒಂದು ದೊಡ್ಡ ಚರ್ಚೆ ಆಗ್ತಾ ಇದೆ. ಈ ಬೆನ್ನಲ್ಲೇ ನಾಳೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯಕ್ಕೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ದೆಹಲಿಯಿಂದ ತಂದ ಸುದ್ದಿ ಏನು ಆರ್ ಅಶೋಕ್? ಈ ಎಲ್ಲ ಸುದ್ದಿಗಳ ಜೊತೆಗೆ ಮತ್ತೊಂದಿಷ್ಟು ಸುದ್ದಿಯನ್ನ ನೋಡ್ತಾ ಹೋಗೋಣ. ನಾನು ಸಚಿನ್ ಹೆಮ್ಮಕ್ಕಿ. ಸದ್ಯಕ್ಕೆ ರಾಜ್ಯ ರಾಜಕೀಯದಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಯಾದರೆ ಯಾರು ಬಿಜೆಪಿಯ ಒಂದು ಸಾರಥಿ ಆಗ್ತಾರೆ? ಹಾಗಾದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಸಂಬಂಧಪಟ್ಟ ಹಾಗೆ B.Y. Vijayendra ಬದಲಾವಣೆ ಆಗ್ತಾರಾ ಅನ್ನುವಂತಹ ಒಂದು ಸುಳಿವನ್ನ ಆರ್ ಅಶೋಕ್ ಏನಾದರೂ ಕೊಟ್ರ? ಹಾಗಾದ್ರೆ ಇನ್ನೊಂದು ಕಡೆ K S Eshwarappa B J P ಪಕ್ಷದಲ್ಲೇ ಇದ್ರು, ಪಕ್ಷದಲ್ಲೇ ಡಿ ಸಿ ಎಂ ಕೂಡ ಆಗಿದ್ರು, ಪಂಚಾಯತ್ ರಾಜ್ ಇಲಾಖೆ ಸಚಿವರಾಗಿದ್ರು, ಅವರು ಕೂಡ ವಾಪಸ್ ಬಿಜೆಪಿಗೆ ಬರ್ತಾರ. ಇನ್ನು ಅಧ್ಯಕ್ಷ ಪಟ್ಟದಿಂದ ವಿಜಯೇಂದ್ರ ಕೆಳಗಿಳಿಯೋದು ಪಕ್ಕನ? ಹಾಗಾದ್ರೆ ರಾಜ್ಯಾಧ್ಯಕ್ಷರ ಪಟ್ಟಕ್ಕೆ ಯಾರು ಬರ್ತಾರೆ? ಹಾಗಾದ್ರೆ ವಿಜಯೇಂದ್ರ ರೀಪ್ಲೇಸ್ಮೆಂಟ್ ವಿಪಕ್ಷ ನಾಯಕ ಆರ್ ಅಶೋಕ್ ಕೊಟ್ಟ ಸುಳಿವು ಏನು? ಸದ್ಯ ರಾಜ್ಯ ರಾಜಕೀಯ ಪಡಸಾಲೆಯಲ್ಲಿ ಎದ್ದಿರುವಂಥ ಬಿರುಗಾಳಿ Ashwaveega ದಲ್ಲಿ B.Y. Vijayendra ಬದಲಾವಣೆಯ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಮುಹೂರ್ತವೇ ಫಿಕ್ಸ್ ಆಯ್ತಾ? ಅಧ್ಯಕ್ಷರ ಪಟ್ಟದಿಂದ ವಿಜಯೇಂದ್ರ ಸ್ಥಾನವನ್ನು ಕಳ್ಕೊಳ್ತಾರ? ಹಾಗಾದ್ರೆ ಅವರ ಸ್ಥಾನಕ್ಕೆ ಏನಾದರೂ ಕುತ್ತು ಬಂದಿದೆಯಾ? ಇನ್ನು ವಿಪಕ್ಷ ನಾಯಕ ಆರ್ ಅಶೋಕ್ ಕೊಟ್ಟ ಸುಳಿವಾದ್ರೂ ಏನು? ವಿಪಕ್ಷ ನಾಯಕರೇ ಕೊಟ್ಟಿರುವಂಥ ಸುಳಿವಿದು, ಒಬ್ಬ ಸಾಮಾನ್ಯ ಕಾರ್ಯಕರ್ತ ಕೊಟ್ಟಿರುವಂಥದ್ದಲ್ಲ, ಬಿಜೆಪಿಯ ಒಬ್ಬ ಪದಾಧಿಕಾರಿ ಕೊಟ್ಟಿರುವಂತಹ ಸುಳಿವಲ್ಲ. ಮೊನ್ನೆ ಪಿ ರಾಜೀವ್ ಕೂಡ ಅದೇ ನಿಟ್ಟಿನಲ್ಲಿ ಮಾತಾಡಿದರು, ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ತಾರೆ ಅಂತ. ಅತೃಪ್ತರೆಲ್ಲ ಸೇರಿಕೊಂಡು ಒಂದು ಸಭೆಯನ್ನು ಮಾಡಿದ್ರು ಮಾಜಿ D C M Ashwath Narayan ಅವರ ಮನೆಯಲ್ಲಿ. ಅವತ್ತು ಕೂಡ ಒಂದಿಷ್ಟು ಚರ್ಚೆಗಳಾಗಿದ್ದಾವೆ. ಅರವಿಂದ ಲಿಂಬಾವಳಿ ಕೂಡ ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆ ಗಟ್ಟಿ ಧ್ವನಿಯಲ್ಲೇ ಮಾತಾಡಿದರು. ಹಾಗಾಗಿ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಫಿಕ್ಸ್ ಆಗೇ ಹೋಯ್ತಾ? ಮುಹೂರ್ತ ಫಿಕ್ಸ್ ಆಯ್ತಾ? ಹಾಗಾದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆದರೆ ಯಾರು ಹಾಕ್ತಾರೆ ಮುಂದೆ? ಯಾರು ಹಾಕ್ತಾರೆ ಮುಂದೆ? ಹಾಗಾದ್ರೆ ಬಿಜೆಪಿಯ ಸಾರಥಿ ಅನ್ನುವಂತಹ ಒಂದಿಷ್ಟು ಚರ್ಚೆಗಳು ಸಹಜವಾಗಿ ರಾಜ್ಯ ರಾಜಕೀಯ ವಲಯದಲ್ಲಿ ಈಗ ನಡೀತಾ ಇರುವಂಥದ್ದು. ಅದ್ರ ಜೊತೆಗೆ Ashwaveega ದಲ್ಲಿ B.Y. Vijayendra ಬದಲಾವಣೆಯ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನ ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.
ಏನೋ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಫಿಕ್ಸ್ ಅಂತಲೇ ಸಾಕಷ್ಟು ನಾಯಕರುಗಳು ಹೇಳ್ತಾ ಇದ್ದಾರೆ. ಒಂದು ಕಡೆ ವಿಪಕ್ಷ ನಾಯಕ ಆರ್ ಅಶೋಕ್ ಇರ್ಬೋದು, ಬಿಜೆಪಿಯ ಮತ್ತೊಬ್ಬ ನಾಯಕ ಪಿ ರಾಜೀವ್ ಇರ್ಬೋದು, ಹೀಗೆ ಅನೇಕ ಘಟಾನುಘಟಿ ನಾಯಕರುಗಳೇ ಒಂದು ಕಡೆ ಸುಳಿವನ್ನು ಕೊಡ್ತಾ ಇದ್ದಾರೆ. ಒಂದು ಕಡೆ ಬೇರೆ ಬೇರೆ ರಾಜ್ಯದ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗೋದಿದೆ, ಆ ಬೆನ್ನಲ್ಲೇ ಕರ್ನಾಟಕದ ವಿಚಾರಗಳು ಕೈಗೆತ್ಕೊಳ್ತಾರೆ ರಾಷ್ಟ್ರೀಯ ನಾಯಕರು ಅಂತ ದೆಹಲಿಯಲ್ಲಿ ಇದ್ದಾಗಲೇ ಆರ್ ಅಶೋಕ್ ಒಂದು ಸುಳಿವನ್ನು ಕೊಟ್ಟಿದ್ರು. ಹಾಗಾದರೆ ಒಂದು ಕಡೆ ಅತೃಪ್ತ ನಾಯಕರೆಲ್ಲ ಸೇರಿಕೊಂಡು ಇವತ್ತು ರಾಜ್ಯಾಧ್ಯಕ್ಷರನ್ನ ಕೆಳಗಿಳಿಸುವಂತಹ ಪ್ಲ್ಯಾನನ್ನು ಮಾಡಿದ್ರ. ಹಾಗಾದರೆ ಯಾರು ನೂತನ ರಾಜ್ಯಾಧ್ಯಕ್ಷ ಆಗ್ತಾರೆ ಗೊತ್ತಿಲ್ಲ, ರಾಜ್ಯಾಧ್ಯಕ್ಷ ಆಯ್ಕೆ ಬಳಿಕ ಎಲ್ಲ ಸರಿ ಹೋಗುತ್ತೆ. ಇದು ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಹೇಳಿಕೆ. ಯಾರು ನೂತನ ರಾಜ್ಯಾಧ್ಯಕ್ಷರು ಆಗ್ತಾರೆ ಗೊತ್ತಿಲ್ಲ ಅಂದರೆ ಈಗಿರುವ ಅಧ್ಯಕ್ಷರು ಬದಲಾಗ್ತಾರೆ ಅನ್ನುವಂತಹ ಒಂದು ಗುಮಾನಿ ಇದ್ದಂತೆ ಕಾಣಿಸ್ತಾ ಇದೆ ಅವರಿಗೆ. ಈಗಿರುವಂತಹ ಅಧ್ಯಕ್ಷರು ಬದಲಾವಣೆ ಆಗೋದು ಬಹುತೇಕ ಫಿಕ್ಸ್ ಅಂತಾನೆ ಅರ್ಥ ಮಾಡ್ಕೋಬೇಕಾ ಏನು? ಹಾಗಾದ್ರೆ ಆರ್ ಅಶೋಕ್ ಅವರ ಮಾತಿನ ಒಳಮರ್ಮ ಏನು? ಹಾಗಾದ್ರೆ ಅಸಮಾಧಾನ ಬಿಟ್ಟು ಎಲ್ಲರೂ ಕೂಡ ಒಟ್ಟಾಗಿ ಹೋಗಬೇಕು, ಪಕ್ಷಕ್ಕೆ ತೊಡಕಾಗ್ತಾ ಇದೆ, ಒಂದಲ್ಲ ಒಂದು ದಿನ ಒಟ್ಟಾಗಿ ಎಲ್ಲರೂ ಕೂಡ ಹೋಗಬೇಕು, ಅದನ್ನು ಈಗಿನಿಂದನೇ ಮಾಡೋಣ. ಯಾರು ನೂತನ ರಾಜ್ಯಾಧ್ಯಕ್ಷ ಆಗ್ತಾರೆ ನಮ್ಗೆ ಗೊತ್ತಿಲ್ಲ, ಹೈಕಮಾಂಡ್ ಚಿತ್ತದಲ್ಲಿ ಏನು ಅಡಗಿದೆಯೋ ಅದು ಕೂಡ ಗೊತ್ತಿಲ್ಲ. ರಾಜ್ಯಾಧ್ಯಕ್ಷರ ಆಯ್ಕೆ ಬಳಿಕ ಎಲ್ಲವೂ ಸರಿ ಹೋಗುತ್ತೆ. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ವಿಜಯೇಂದ್ರನನ್ನ ನಾವು ಬಿಲ್ಕುಲ್ ಒಪ್ಕೊಳ್ಳಲ್ಲ ಅಂತ ಈ ಹಿಂದೆ ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಹೇಳ್ತಾ ಇದ್ರು. ಆ ಬೆನ್ನಲ್ಲೇ ಈಗ ಅರವಿಂದ ಲಿಂಬಾವಳಿ ಕೂಡ ಹೇಳ್ತಾ ಇದ್ದಾರೆ.
ಅಧ್ಯಕ್ಷರು ಯಾರಾಗ್ತಾರೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಆದಮೇಲೆ ಇನ್ನಷ್ಟು ಅದಕ್ಕೆ ಪ್ರಗತಿಯನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಇಲ್ಲ, ಎಲ್ಲರೂ ಒಂದಲ್ಲ ಒಂದು ದಿನ ಒಟ್ಟಾಗಿ ಹೋಗಲೇಬೇಕು ಎಲ್ಲರೂ. ಆಗಲೇ ಪಾರ್ಟಿಗೆ ಒಂದು ಶೋಭೆ ಬರುವಂಥದ್ದು, ಕಳೆ ಬರುವಂಥದ್ದು. ಅದರಿಂದ ಅದು ಹಾಗೆ ಆಗುತ್ತೆ. ಸ್ವಲ್ಪ ಸಮಯ ತೆಗೆದುಕೊಳ್ತಾ ಇದೆ. ಹೊಸದಾಗಿ ರಾಜ್ಯ ಅಧ್ಯಕ್ಷರು ಯಾರಾಗ್ತಾರೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಆದಮೇಲೆ ಇನ್ನಷ್ಟು ಅದಕ್ಕೆ ಪ್ರಗತಿಯನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಇಲ್ಲ, ಎಲ್ಲರೂ ಒಂದಲ್ಲ ಒಂದು ದಿನ ಒಟ್ಟಾಗಿ ಹೋಗಲೇಬೇಕು ಎಲ್ಲರೂ.
ದೆಹಲಿಯಿಂದ ಬಂದ ನಂತರ ಆರ್ ಅಶೋಕ್ ಅವರ ಮಾತಲ್ಲಿ ಸಾಕಷ್ಟು ಅಚ್ಚರಿಯನ್ನು ಮೂಡಿಸ್ತಾ ಇರುವಂಥದ್ದಂದ್ರೆ, ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ ಗೊತ್ತಿಲ್ಲ, ಯಾರು ನೂತನ ರಾಜ್ಯಾಧ್ಯಕ್ಷರು ಆಗ್ತಾರೆ ಗೊತ್ತಿಲ್ಲ, ಮತ್ತೊಂದು ಕಡೆ ರಾಜ್ಯಾಧ್ಯಕ್ಷರ ಆಯ್ಕೆ ಬಳಿಕ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನುವಂತಹ ಒಂದು ಹೇಳಿಕೆಯನ್ನ ಅಲ್ಲಿ ಸ್ಪಷ್ಟವಾಗಿ ಕೊಡ್ತಾ ಇದ್ದಾರೆ. ಅಂದ್ರೆ ಈಗ ಸದ್ಯಕ್ಕೆ ಪಕ್ಷದ ಒಳಗಡೆ ಆಂತರಿಕ ಕಲಹಗಳು, ಬಣಬಡಿದಾಟ ನಡೀತಾ ಇದೆ ಅಂತ ಆಯ್ತು. ಮತ್ತೊಂದು ಕಡೆ ಮೊನ್ನೆ B.Y. Vijayendra ಕೂಡ ದೆಹಲಿಗೆ ಹೋಗಿದ್ರು. ಹೋಗಿ ಯಾವುದೇ ರಾಷ್ಟ್ರೀಯ ನಾಯಕರನ್ನ ಭೇಟಿ ಆಗಲಿಲ್ಲ. ಹಾ ದೆಹಲಿಗೆ ಹೋದ್ರು, ಯಾವುದೇ ನಾಯಕರನ್ನ ಭೇಟಿ ಆಗದೇ ವಾಪಸ್ ಬಂದರು. ಎಲ್ಲ ಒಂದು ಕಡೆ ಅವರಿಗೂ ಸುಳಿವು ಸಿಕ್ಕಿದೆಯಾ ಹಾಗಾದರೆ ನನ್ನ ಸ್ಥಾನ ಸ್ಥಾನಕ್ಕೆ ಕುತ್ತು ಬಂದಿದೆ ಅಂತ? ಒಟ್ಟಿನಲ್ಲಿ ಎಲ್ಲವೂ ಸರಿ ಹೋಗುತ್ತೆ ಮುಂದಿನ ದಿನಗಳಲ್ಲಿ, ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ ಗೊತ್ತಿಲ್ಲ ಅನ್ನುವಂಥ ಒಂದು ಹೇಳಿಕೆ ಕೊಡೋದ್ರಿಂದ ಇಲ್ಲಿ ಬಹುತೇಕ ರಾಜ್ಯಾಧ್ಯಕ್ಷರು ಬಹು ಬದಲಾವಣೆ ಆಗೋದು ಕನ್ಫರ್ಮ್ ಅಂತ ಆಯ್ತು ಇಲ್ಲಿ. ಇನ್ನು ರಾಜ್ಯಾಧ್ಯಕ್ಷರನ್ನ ಕೆಳಗಿಳಿಸೋಕೆ ಮುಹೂರ್ತ ಫಿಕ್ಸ್ ಆಗೇ ಬಿಡ್ತಾ? ಶೀಘ್ರವೇ ರಾಜ್ಯ ಬಿಜೆಪಿಗೆ ಹೊಸ ಅಧ್ಯಕ್ಷರ ನೇಮಕ ಆಗಿದೆಯಾ ಹಾಗಾದ್ರೆ? ರಾಜ್ಯಾಧ್ಯಕ್ಷರ ಕೆಳಗಿಳಿಸೋಕೆ ಮುಹೂರ್ತ ಫಿಕ್ಸ್ ಆಗಿದೆಯಾ? ಶೀಘ್ರವೇ ರಾಜ್ಯ ಬಿಜೆಪಿಗೆ ಹೊಸ ಅಧ್ಯಕ್ಷರ ನೇಮಕ ಆಗಿದೆಯಾ ಹಾಗಾದ್ರೆ? B.Y. Vijayendra ಕೊನೆಗೂ ಒಂದು ಕಡೆ ಸ್ಥಾನದಿಂದ ಕೆಳಗಿಳಿತಾರ. B.Y. Vijayendra ವಿರೋಧಿ ಬಣವೇ ಮೇಲುಗೈ ಸಾಧಿಸ್ತಾ ಕೊನೆಗೂ ಹಠ ಸಾಧಿಸಿದ್ರ ಹಾಗಾದ್ರೆ ಬಿಜೆಪಿಯ ರೆಬಲ್ಸ್ ಟೀಮ್ ಯಾರು ನೂತನ ರಾಜ್ಯಾಧ್ಯಕ್ಷರಾಗ್ತಾರೆ ಗೊತ್ತಿಲ್ಲ. ಅಧ್ಯಕ್ಷರ ಬದಲಾವಣೆ ಬಗ್ಗೆ ಆರ್ ಅಶೋಕ್ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ಶೀಘ್ರದಲ್ಲೇ B.Y. Vijayendra ಬದಲಾವಣೆ ಆಗೋದು ಕನ್ಫರ್ಮ್ ಅನ್ನುವಂತಹ ಲೆಕ್ಕಾಚಾರದಲ್ಲೇ ಈಗ ಒಂದು ಕಡೆ ಆರ್ ಅಶೋಕ್ ಹೇಳ್ತಾ ಇದ್ದಾರೆ. ಈಗ ಬದಲಾವಣೆ ಆದರೆ ಮುಂದೆ ಯಾರು ಈ ಬಿಜೆಪಿ ಪಕ್ಷವನ್ನು ಮುನ್ನಡೆಸ್ಕೊಂಡು ಹೋಗೋದು ಯಾರು ಅನ್ನುವಂತಹ ಕುತೂಹಲವೂ ಜೊತೆ ಜೊತೆಗೆ ಈಗ ಬರ್ತಾ ಇರುವಂಥದ್ದು. ಯಾಕಂದರೆ ಸಾಕಷ್ಟು ಜನರು ಇವಾಗ ರಾಜ್ಯಾಧ್ಯಕ್ಷದ ಸ್ಥಾನದ ಆಕಾಂಕ್ಷಿಗಳು ಕೂಡ ಇದ್ದಾರೆ. ಈ ಹಿಂದೆ ಬಸನಗೌಡ ಪಾಟೀಲೇ ಹೇಳ್ತಾ ಇದ್ರು, ನಾನು ಕೂಡ ಆಕಾಂಕ್ಷಿನೇ, ನನಗೂ ಕೂಡ ಆ ಸಾಮರ್ಥ್ಯ ಇದೆ, ನಾನು ಸೈಕಲ್ ತುಳಿದು ಪಕ್ಷ ಕಟ್ಟಿದ್ದೀನಿ ಅಂತ ಸಾಕಷ್ಟು ಸಂದರ್ಭದಲ್ಲಿ ಹೇಳ್ತಾ ಇದ್ರು. ಈಗ ಅವರು ಉಚ್ಚಾಟನೆ ಆಗಿದ್ದಾರೆ, ಆರು ವರ್ಷ ಪಕ್ಷದಿಂದ ಉಚ್ಚಾಟನೆ ಆಗಿದ್ದಾರೆ. ಆಮೇಲೆ ಬೇರೆ ಬೇರೆ ಹೆಸರುಗಳು ಕೇಳಿ ಬರ್ತಾ ಇದ್ದಾವೆ. ಸುನೀಲ್ ಕುಮಾರ್ ಹೆಸರು ಮುಂಚೂಣಿಯಲ್ಲಿದೆ. ಹೀಗೆ ಸಾಕಷ್ಟು ಜನರು ಇವತ್ತು ಆಕಾಂಕ್ಷಿಗಳಿದ್ದಾರೆ. ಯಾರಾಗ್ತಾರೆ ಅನ್ನುವಂಥದ್ದು ಕೂಡ ಹೈಕಮಾಂಡ್ ಚಿತ್ತಕ್ಕೆ ಬಿಟ್ಟಿರುವಂಥದ್ದು. ಒಟ್ಟಿನಲ್ಲಿ ಆರ್ ಅಶೋಕ್ ಕೊಟ್ಟಿರುವ ಸುಳಿವು ಮಾತ್ರ ಅನೇಕ ತಿರುವುಗಳಿಗೆ ಕಾರಣ ಆಗ್ತಾ ಇದೆ, ಅನೇಕ ಅಚ್ಚರಿಗೆ ಕಾರಣ ಆಗ್ತಾ ಇದೆ. ಒಟ್ಟಿನಲ್ಲಿ ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಆ ಪಕ್ಷದ ನಾಯಕರುಗಳು ನಿರೀಕ್ಷೆ ಮಾಡ್ತಾ ಇದ್ದಂತೆ ರೆಬಲ್ಸ್ ಟೀಮ್ನವರು ಕೂಡ ವಿಜಯೇಂದ್ರನನ್ನು ಕೆಳಗಿಳಿಸಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲೇ ವೇಟ್ ಮಾಡ್ತಾ ಇದ್ರು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ವಿವೇಕ್ ಡೆಸ್ಕ್ ಲೈವ್ ಇಂದ ಈಗ ಜಾಯಿನ್ ಆಗ್ತಾ ಇದ್ದಾರೆ. ವಿವೇಕ, ರಾಜ್ಯ ಕಮಲ ಪಾಳ್ಯದಲ್ಲಿ ಕಮಲ ನಾಯಕರ ಕಚ್ಚಾಟ ಸಾಕಷ್ಟು ದಿನಗಳಿಂದ ನಡೀತಾನೆ ಇತ್ತು. B.Y. Vijayendra ಬಿಲ್ಕುಲ್ ನಾವು ಒಪ್ಪಲ್ಲ, ಅವ್ರನ್ನ ಅವ್ರನ್ನ ಕೆಳಗಿಳಿಸ್ಲೇಬೇಕು, ಅವ್ರನ್ನ ನಾವು ಒಪ್ಪದೇ ಇಲ್ಲ ರೀ ಅಂತ ಅರವಿಂದ್ ಲಿಂಬಾವಳಿ ಕೂಡ ಮೊನ್ನೆ ಹೇಳ್ತಾ ಇದ್ರು. ಈ ಹಿಂದೆ ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಹೇಳ್ತಾ ಇದ್ರು, ಅವ್ರು ಉಚ್ಚಾಟನೆ ಆಗಿರ್ಬೋದು, ಅದು ಬೇರೆ ಪ್ರಶ್ನೆ. ಈಗ ಸದ್ಯಕ್ಕಿರುವಂಥ ಪ್ರಶ್ನೆ ಅಂದ್ರೆ ಆರ್ ಅಶೋಕ್ ಕೂಡ ಒಂದು ಸುಳಿವು ಕೊಟ್ಟಿದ್ದಾರೆ, B.Y. Vijayendra ಬದಲಾವಣೆ ಆಗ್ಬೋದು, ನೂತನ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ, ಈ ಥರ ಎಲ್ಲ ಹೇಳ್ತಾ ಇದ್ದಾರೆ. ಒಬ್ಬ ವಿಪಕ್ಷ ನಾಯಕರು ಹೇಳ್ತಾ ಇದ್ದಾರೆ ಅಂದ್ರೆ ಇಲ್ಲಿ ಕನ್ಫರ್ಮ್ ಹಾಗಾದ್ರೆ ವಿವೇಕ್, ಮುಂದೆ ಯಾರು ಸಾರಥಿ ಆಗ್ಬೋದು ಅಂತ?
ಎಸ್ ಸಚಿನ್, ಕಳೆದ ಒಂದು ವಾರದಿಂದ ಕೂಡ ಅಷ್ಟೇ ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ ಅನ್ನೋ ಒಂದು ಕೂಗು ದೊಡ್ಡ ಮಟ್ಟದಲ್ಲೇ ಕೇಳಿ ಬರ್ತಾ ಇದೆ. ತದನಂತರ ಡೆಲ್ಲಿ ಪ್ರವಾಸ ಕೂಡ ಕೈಗೊಳ್ತಾರೆ ಆರ್ ಅಶೋಕ್ ಅವರು. ಆರ್ ಅಶೋಕ್ ಅವರು ಸುಮಾರು ಹತ್ತು ಜನ ಕೇಂದ್ರದ ನಾಯಕರಿಗೂ ಕೂಡ ಭೇಟಿ ಮಾಡಿ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ಅದರಲ್ಲೂ ಕೂಡ ರಾಜ್ಯಾಧ್ಯಕ್ಷರ ರೇಸ್ನಲ್ಲಿ ಮುಂಚೂಣಿಯಲ್ಲಿದ್ದಂಥ ಕೆಲವೊಂದಿಷ್ಟು ನಾಯಕರು ಕೂಡ ಹೋಗಿ ಈ ಹಿಂದೆ ಅಶೋಕ್ ಅವರಿಗೆ ಭೇಟಿ ಮಾಡ್ತಾರೆ. ಆ ನಂತರ ಅಶೋಕ್ ಅವರು ಹೋಗಿ ಹೈಕಮಾಂಡ್ ನಾಯಕರಿಗೆ ಭೇಟಿ ಮಾಡೋದು, ಇದೆಲ್ಲ ಒಂದು ಕಡೆ ಬಹುದೊಡ್ಡ ಕುತೂಹಲ ಮೂಡಿಸುತ್ತೆ. ಯಾಕಂದರೆ ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಅನ್ನೋ ಒಂದು ವಿಚಾರ ಚರ್ಚೆ ಆಗುವಂಥ ಸಂದರ್ಭದಲ್ಲಿ ಅವರು ಹೋಗಿ ಡೆಲ್ಲಿಯ ಅಷ್ಟೊಂದು ನಾಯಕರಿಗೆ ಭೇಟಿಯಾಗೋದು, ಇದೆಲ್ಲ ಒಂದು ಕಡೆ ಇದಕ್ಕೂ ಇದಕ್ಕೂ ಒಂದು ಒಂದು ರೀತಿಯಾಗಿ ಲಿಂಕ್ ಮಾಡುವಂತೆ ಕೂಡ ನಮಗೆ ಮೂಡ್ ಬರುತ್ತೆ. ಇದನ್ನ ಲಿಂಕ್ ಮಾಡ್ಬೋದು ಅನ್ನೋ ಒಂದು ಲೆಕ್ಕಾಚಾರ ಕೂಡ ಮೂಡ್ ಬರುತ್ತೆ. ಆ ಸಂದರ್ಭದಲ್ಲಿ ತದನಂತರ ವಿಜೇಂದ್ರ ಅವರು ಕೂಡ ಡೆಲ್ಲಿ ಪ್ರವಾಸ ಕೈಗೊಳ್ತಾರೆ. ಅಲ್ಲಿ ವಿಜೇಂದ್ರ ಅವರಿಗೆ ಯಾವುದೇ ಹೈಕಮಾಂಡ್ ನಾಯಕರು ಒಬ್ಬರು ಕೂಡ ಭೇಟಿಯಾಗೋದಿಲ್ಲ. ಅಲ್ಲಿಂದ ಮತ್ತೆ ವಾಪಸ್ ಆಗ್ತಾರೆ, ಒಂದೆರಡು ದಿನಗಳ ಕಾಲ ಅಲ್ಲೇ ಉಳಿದುಕೊಂಡು. ತದನಂತರ ಅಶೋಕ್ ಅವರು ಕೂಡ ಮೊನ್ನೆ ಅಷ್ಟೇ ವಾಪಸ್ ಆದಂಥ ಸಂದರ್ಭದಲ್ಲಿ ಮತ್ತೆ ಇವತ್ತು ಅವರು ಸುದ್ದಿಗೋಷ್ಠಿ ನಡೆಸಿದಂಥ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದೇನೆಂದರೆ, ಅಶೋಕ್ ಅವರು ನೂತನ ರಾಜ್ಯಾಧ್ಯಕ್ಷರ ಆಯ್ಕೆ ಆಗುತ್ತೆ, ರಾಜ್ಯಾಧ್ಯಕ್ಷರ ಆಯ್ಕೆ ಆದ ಬಳಿಕ ಯಾವುದೇ ಈ ರೀತಿಯ ಗೊಂದಲಗಳು ರಾಜ್ಯದಲ್ಲಿ ಇರೋದಿಲ್ಲ ಅಂತ ಎಲ್ಲೋ ಒಂದು ಕಡೆ ಈ ಅವರ ಸ್ಟೇಟ್ಮೆಂಟ್ನ ಗಮನಿಸ್ತಾ ಹೋದರೆ ಸ್ಪಷ್ಟವಾಗಿ ನೂತನ ರಾಜ್ಯಾಧ್ಯಕ್ಷರು ಆಯ್ ಆಯ್ಕೆ ಆಗೋದು ಕನ್ಫರ್ಮಾ ಅಂತ ಕೂಡ ಅನಿಸುತ್ತೆ. ಯಾಕಂದರೆ ಇಲ್ಲಿವರೆಗೂ ಅಶೋಕ್ ಅವರು ಆ ಆ ರೀತಿಯಾದಂಥ ಒಂದು ಹೇಳಿಕೆ ಎಲ್ಲೂ ಕೂಡ ಕೊಟ್ಟಿರಲಿಲ್ಲ. ಇದನ್ನು ಹೊರತುಪಡಿಸಿ ಮೊನ್ನೆ ಪಿ ರಾಜಿ ಅವರು ಮಾತಾಡಿದಂಥ ಸಂದರ್ಭದಲ್ಲಿ ಅವರು ಕೂಡ ಹೇಳ್ತಾರೆ ರಾಜ್ಯಾಧ್ಯಕ್ಷರ ಆಯ್ಕೆ ಆಗುತ್ತೆ ಅಂತ. ಮತ್ತೆ ನಿನ್ನೆ ಅಷ್ಟೇ ಸುಧಾಕರ್ ಅವರು ಕೂಡ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ, ನೂತನ ರಾಜ್ಯಾಧ್ಯಕ್ಷರ ಆಯ್ಕೆ ಆಗ್ತಾರೆ ಅಂತ. ಇದೆಲ್ಲವೂ ಕೂಡ ಗಮನಿಸ್ತಾ ಹೋದ್ರೆ ಮತ್ತೆ ರೆಬಲ್ಸ್ ತಂಡ ಕೂಡ ಎಲ್ಲೋ ಒಂದು ಕಡೆ ಸಾಕಷ್ಟು ದಿನಗಳಿಂದ ಒಂದು ದೊಡ್ಡ ಮಟ್ಟದ ಕೂಗೆ ಇದೆ ಅವ್ರದ್ದು, ರಾಜ್ಯ ಅಧ್ಯಕ್ಷರ ಬದಲಾವಣೆ ಆಗಲೇಬೇಕು ಅನ್ನೋ ಒಂದು ಹಠದಲ್ಲಿ ಕೂಡ ರೆಬಲ್ಸ್ ತಂಡ ಇದ್ದಾರೆ. ರೆಬಲ್ಸ್ ತಂಡಕ್ಕೆ ಮತ್ತೆ ಮಣೆ ಹಾಕಿದ್ರೆ ಹೈಕಮಾಂಡ್ ಅಂತಾನೆ ಹೇಳ್ಬೋದು. ಎಲ್ಲ ಒಂದು ಕಡೆ ಒಂದು ವೇಳೆ ಏನಾದರೂ ರೆಬಲ್ಸ್ ತಂಡದ ಯಾವುದಾದ್ರೂ ಒಂದು ನಾಯಕರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಸಿಕ್ಕಿದ್ರೆ ಅವ್ರಿಗೆ ಮಣೆ ಹಾಕಿದ್ರು ಅಂತ ಹೇಳ್ಬೋದು. ಇನ್ನೊಂದು ಕಡೆ ತಟಸ್ಥ ಬಣ ಕೂಡ ಇದೆ, ತಟಸ್ಥ ಬಣದ ಯಾವುದಾದ್ರೂ ನಾಯಕರಿಗೆ ಮಣೆ ಹಾಕ್ತಾರೆ ಹೈಕಮಾಂಡ್ ಅಂತ ಕೂಡ ಕಾದು ನೋಡಬೇಕಾಗಿದೆ. ಇಲ್ಲಿ ರಾಜ್ಯ ಬಿಜೆಪಿಯಲ್ಲಿ ಒಂದು ರೀತಿಯಾಗಿ ಗೊಂದಲ ಕೂಡ ಸೃಷ್ಟಿಯಾಗಿದೆ. ಮೂರು ಬಣದ ಯಾವುದೇ ಒಂದು ನಾಯಕನಿಗೆ ಆಯ್ಕೆ ಮಾಡಿದ್ರು ಕೂಡ ಬೇರೆ ಬೇರೆ ಬಣದ ನಾಯಕರು ಒಂದಿಷ್ಟು ಅಸಮಾಧಾನವನ್ನು ಹೊರ ಹಾಕುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಎಲ್ಲ ಒಂದು ಕಡೆ ಹೈಕಮಾಂಡ್ ಕೂಡ ಹಿಂದೆ ಮುಂದೆ ನೋಡ್ತಿದೆ ಅಂತಾನೆ ಹೇಳ್ಬೋದು ಸಚಿನ್. ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರ ಆಯ್ಕೆ ಮಾಡೋದಕ್ಕೆ ತುಂಬಾ ತಡ ಮಾಡ್ತಾ ಇದೆ. ಸಾಕಷ್ಟು ದಿನಗಳಿಂದ ಒಂದು ರೀತಿಯಾಗಿ ಹಂಗಾಮಿ ಅಧ್ಯಕ್ಷ ಆಗಿ ವಿಜಯೇಂದ್ರ ಅವರು ಮುಂದುವರಿತಾನೆ ಇದ್ದಾರೆ. ಮತ್ತೆ ರಾಜ್ಯ ಬಿಜೆಪಿಯಲ್ಲಿ ಆಯ್ಕೆ ಮಾಡೋದಕ್ಕೂ ಹೈಕಮಾಂಡ್ಗೂ ಕೂಡ ಇದು ಒಂದು ರೀತಿಯಾಗಿ ದೊಡ್ಡ ಟೆನ್ಷನ್ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬೇರೆ ಬೇರೆ ರಾಜ್ಯಗಳ ರಾಜ್ಯ ಅಧ್ಯಕ್ಷ ನೀಟಾಗಿ ಈಸಿಯಾಗಿ ಒಂದು ರೀತಿಯಾಗಿ ಆಯ್ಕೆ ಮಾಡ್ತಿದ್ದಾರೆ, ನಮ್ಮ ರಾಜ್ಯದಲ್ಲಿ ಮಾತ್ರ ಆಯ್ಕೆ ಮಾಡೋದಕ್ಕಾಗ್ತಿಲ್ಲ. ಯಾಕಂದ್ರೆ ಈಗಾಗಲೇ ಪ್ರಬಲ ಸಮುದಾಯ ಆಗಿರುವಂಥ ಲಿಂಗಾಯತ ಕೂಡ ಇದೆ. ಲಿಂಗಾಯತ ಸಮುದಾಯದ ನಾಯಕರಾಗಿರುವಂಥ ವಿಜಯೇಂದ್ರ ಅವರು ಅವ್ರಿಗೆ ಒಂದು ವೇಳೆ ಏನಾದರೂ ಕೆಳಗಿಳಿಸಿದ್ರೆ ಮತ್ತೆ ಲಿಂಗಾಯತರು ನಮಗೆ ಮತ ಮತ ಹಾಕ್ತಾರೋ ಇಲ್ವೋ ಅನ್ನೋ ಒಂದು ಒಂದಿಷ್ಟು ಕ್ಯಾಲ್ಕುಲೇಷನಲ್ಲಿ ಹೈಕಮಾಂಡ್ ಇದೆ. ಹಾಗಾಗಿ ಮುಂದೆ ಏನಾದರೂ ರಾಜ್ಯಾಧ್ಯಕ್ಷರ ನೂತನ ಆಯ್ಕೆ ಮಾಡೋದಾದ್ರೂ ಕೂಡ ಲಿಂಗಾಯತ ಸಮುದಾಯದವ್ರಿಗೆ ಯಾರಿಗಾದ್ರೂ ಮಣೆ ಹಾಕಿದ್ರೆ ಒಂದು ಒಳ್ಳೆ ಒಂದು ರೀತಿಯಾಗಿ ಸೂಕ್ತ ಅಂತ ಒಂದಿಷ್ಟು ಒಂದಿಷ್ಟು ವರಿಷ್ಠರು, ಒಂದಿಷ್ಟು ದೊಡ್ಡ ದೊಡ್ಡ ನಾಯಕರುಗಳು ರಾಜ್ಯದವರು ಹೋಗಿ ಹೈಕಮಾಂಡ್ ನಾಯಕರುಗಳು ಸಲಹೆ ಕೊಟ್ಟಿದ್ದಾರಂತೆ. ಸದಾನಂದ ಗೌಡ ಅವರು ಅಷ್ಟೇ ಮೊನ್ನೆ ಮಾತಾಡಿದಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನಾನು ಒಂದು ಕೆಲವೊಂದಿಷ್ಟು ರೆಫರೆನ್ಸ್ ಹೆಸರುಗಳನ್ನು ಕೂಡ ಕೊಟ್ಟಿದ್ದೀನಿ, ಮೂರು ಹೆಸರುಗಳನ್ನು ಕೊಟ್ಟಿದ್ದೀನಿ. ಪ್ರಮುಖವಾಗಿ ನೋಡ್ತಾ ಹೋದ್ರೆ ಲಿಂಗಾಯತ, ಅದರಲ್ಲೂ ಪಂಚಮಸಾಲಿ ಸಮುದಾಯದ ಅರವಿಂದ್ ಬೆಲ್ಲದವರ ಹೆಸರು ಕೂಡ ಕೊಟ್ಟಿದ್ದೀನಿ. ಮತ್ತೆ ಎಸ್ ಸಿ ಮತ್ತು ಎಸ್ ಟಿ ಸಮುದಾಯದಲ್ಲಿ ನೋಡ್ತಾ ಹೋದ್ರೆ ಅರವಿಂದ್ ಲಿಂಬಾವಳಿ ಅವರ ಹೆಸರನ್ನ ಕೊಟ್ಟಿದ್ದೀನಿ. ಒ ಬಿ ಸಿ ಕೋಟಾದಲ್ಲಿ ನೋಡ್ತಾ ಹೋದ್ರೆ ಸುನೀಲ್ ಕುಮಾರ್ ಅವರ ಹೆಸರನ್ನು ಕೊಟ್ಟಿದ್ದೀನಿ. ಈ ರೀತಿಯಾಗಿ ಬೇರೆ ಬೇರೆ ನಾಯಕರ ಹೆಸರುಗಳನ್ನ ಕೊಟ್ಟಿದ್ದೀನಿ. ಆಯ್ಕೆ ಅವ್ರಿಗೆ ಬಿಟ್ಟಿದ್ದು ಅಂತ ಹೇಳ್ತಿದ್ದಾರೆ. ಮತ್ತೆ ಇನ್ನೊಂದು ಕಡೆ ಈ ಹಿಂದೆ ಕೂಡ ಅಷ್ಟೇ ಯಡಿಯೂರಪ್ಪನವರಿಗೆ ದೂರ ಇಟ್ಟಂತ ಸಂದರ್ಭದಲ್ಲಿ ಅವರೇ ಓನಾಗಿ ಹೋಗಿ ಕೆ ಜೆ ಪಿ ಅನ್ನೋ ಒಂದು ಪಕ್ಷ ಕೂಡ ಕಟ್ತಾರೆ. ಮತ್ತೆ ಈ ಬಾರಿ ಕೂಡ ಆ ರೀತಿಯಾದ ವಾತಾವರಣ ಏನಾದರೂ ಸೃಷ್ಟಿ ಆಗ್ಬೋದಾ ಅನ್ನೋ ಒಂದಿಷ್ಟು ಹೈಕಮಾಂಡ್ಗೂ ಕೂಡ ಸಾಕಷ್ಟು ತಲೆನೋವಾಗಿದೆ. ಹಾಗಾಗಿ ರಾಷ್ಟ್ರೀಯ ಅಧ್ಯಕ್ಷರ ನೇಮಕ ಆದ್ಮೇಲೆ ರಾಜ್ಯಕ್ಕೆ ಎಂಟ್ರಿ ಕೊಡ್ತಾರೋ ಅಥವಾ ರಾಜ್ಯ ಮುಗಿಸಿದ ನಂತರ ರಾಷ್ಟ್ರೀಯ ಅಧ್ಯಕ್ಷರ ನೇಮಕ ಮಾಡ್ತಾರೋ ಅನ್ನೋದು ತೀವ್ರ ಕುತೂಹಲ ಮೂಡಿಸ್ತಿದೆ. ಅದರಲ್ಲೂ ಕೂಡ ನಾಳಿದ್ದು ಜುಲೈ ಒಂದನೇ ತಾರೀಕು ಕೂಡ ಮೂರ್ನಾಲ್ಕು ಜಿಲ್ಲಾ ಅಧ್ಯಕ್ಷ ರಾಜ್ಯ ಅಧ್ಯಕ್ಷರ ಆಯ್ಕೆ ಕೂಡ ಪ್ರಕ್ರಿಯೆ ಕೂಡ ಕೈಗೊಳ್ಳಲಿದ್ದಾರೆ. ಇನ್ನು ಈಗಾಗಲೇ ಏಳು ಜಿಲ್ಲಾ ರಾಜ್ಯಾಧ್ಯಕ್ಷರ ನೇಮಕಾತಿ ಮಾತ್ರ ಕಮ್ಮಿ ಇದೆ. ಅಂದರೆ ಅವರಿಗೆ ರಾಷ್ಟ್ರೀಯ ಅಧ್ಯಕ್ಷರ ನೇಮಕಾತಿ ಮಾಡೋದಕ್ಕೆ ಏಳು ರಾಜ್ಯ ಅಧ್ಯಕ್ಷರ ಅಂಕಿಯ ಸಂಖ್ಯೆಗಳು ಕಮ್ಮಿ ಇದೆ. ಹಾಗಾಗಿ ನಾಲ್ಕು ರಾಜ್ಯಾಧ್ಯಕ್ಷರ ಆಯ್ಕೆ ಕೂಡ ಕೂಡ ಪ್ರಕ್ರಿಯೆ ಕೂಡ ಮುಂದಾಗಿದೆ. ಜುಲೈ ಒಂದನೇ ತಾರೀಕು ಘೋಷಣೆ ಕೂಡ ಆಗುತ್ತೆ. ಅದರ ಜೊತೆ ಇನ್ನು ಉಳಿದಂತೆ ಮೂರು ರಾಜ್ಯಗಳಿಗೆ ಅವರು ಮಾಡಬೇಕಾಗಿರುತ್ತೆ. ಆ ಮೂರು ರಾಜ್ಯಗಳಲ್ಲಿ ಪ್ರಮುಖ ಚಾಯ್ಸ್ಗಳು ಕೇಂದ್ರದ ಹತ್ರ ಇರತಕ್ಕಂಥದ್ದು ಯಾವ್ದ್ಯಾವ್ದು ಅಂದರೆ ಕರ್ನಾಟಕ ಒಂದು, ಮಹಾರಾಷ್ಟ್ರ ಒಂದು, ಹಾಗೆ ಗುಜರಾತು, ಪಶ್ಚಿಮ ಬಂಗಾಳ. ಈ ನಾಲ್ಕು ಚಾಯ್ಸ್ಗಳಿದೆ. ಈ ನಾಲ್ಕರಲ್ಲಿ ಯಾವುದಾದ್ರೂ ಮೂರನ್ನು ಅವರು ಆಯ್ಕೆ ಮಾಡ್ಕೊಂಡು ಮಾಡ್ಬೋದು. ತದನಂತರ ಇದರಲ್ಲಿ ಒಂದು ವೇಳೆ ಏನಾದರೂ ಕರ್ನಾಟಕಕ್ಕೂ ಕೂಡ ಪೆಂಡಿಂಗ್ ಇಡುವಂಥ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಯಾಕಂದರೆ ಅವರಿಗೊಂದು ಒಂದಿಷ್ಟು ತಲೆನೋವಾಗಿರೋದ್ರಿಂದ ನೂತನ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯಾದಂಥ ಸಂದರ್ಭದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಒಂದಿಷ್ಟು ಮಾಹಿತಿಯನ್ನು ತೆಗೆದುಕೊಂಡು ನೂತನ ಅಧ್ಯಕ್ಷರಿಗೆ ರಾಜ್ಯದಲ್ಲಿ ನೇಮಕ ಮಾಡುವ ಸಾಧ್ಯತೆಗಳು ಕೂಡ ಇದೆ. ಅದಕ್ಕೂ ಮುಂಚಿತವಾಗಿ ಒಂದು ವೇಳೆ ಏನಾದರೂ ಮಾಡಿದ್ರೆ ಯಾರಿಗೆ ಮಾಡ್ತಾರೆ ಅನ್ನೋದು ಒಂದಿಷ್ಟು ಕುತೂಹಲ ಮೂಡಿಸ್ತಿದೆ. ಸಚಿನ್.
ಧನ್ಯವಾದ ವಿವೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಂದು ಕಡೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲೇ ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸಿ ಬಿಜೆಪಿ ಪಕ್ಷ ಕೇವಲ ಅರವತ್ತಾರು ಸ್ಥಾನಕ್ಕೆ ಬಂದು ನಿಂತಿತ್ತು. ಈಗ ಅವರ ಪುತ್ರ ವಿಜಯೇಂದ್ರನವ್ರನ್ನ ಅಧಿಕಾರದಿಂದ ಕೆಳಗಿಳಿಸಿ ಮತ್ತೆ ಏನಾದರೂ ಬಿಜೆಪಿ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೋ ಈ ನಿಟ್ಟಿನಲ್ಲೂ ಕೂಡ ಹೈಕಮಾಂಡ್ ಚಿಂತನೆಯನ್ನು ನಡೆಸ್ತಾ ಇದೆ. ಇನ್ನು ಕಾಂಗ್ರೆಸ್ನಲ್ಲಿ ಅಹಿಂದ ಅನ್ನುವಂಥ ಅಸ್ತ್ರವನ್ನು ಪ್ರಯೋಗ ಮಾಡಿ ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯವರು ಸಿ ಎಂ ಆಗಿದ್ರು. ಅದೇ ಅಸ್ತ್ರವನ್ನು ಬಿಜೆಪಿಯಲ್ಲೂ ಕರ್ನಾಟಕದಲ್ಲಿ ಪ್ರಯೋಗ ಮಾಡ್ತಾರಾ? ಅಹಿಂದ ನಾಯಕನಿಗೆ ಏನಾದರೂ ರಾಜ್ಯಾಧ್ಯಕ್ಷ ಪಟ್ಟ ಕೊಡ್ತಾರಾ? ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ.